ಆಕಾಶವಾಣಿ.
ತಾಯಿ ಹೊಟ್ಟೆಯಿಂದ ಚಟ್ಟ ಎತ್ತೋ ಗಂಟ ಹೆಲ್ತು ಇದ್ರೆ ಸಾಕು, ಬ್ಯಾರೇನು ಬ್ಯಾಡೇ.
ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga.
ಇಂದಿನ ಈ ಕಾರ್ಯಕ್ರಮದಲ್ಲಿ PCOS ಈ ಸಮಸ್ಯೆಯ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ ವಿಭಾಗದಲ್ಲಿ ಪ್ರಾಧ್ಯಾಪಕರಾದ ಡಾಕ್ಟರ್ ಭವ್ಯ H.U. ಅವರೊಂದಿಗೆ ಸಂದರ್ಶನ.
ಕೇಳುಗರೆ, ಮಹಿಳೆಯರ ಸಂತಾನೋತ್ಪತ್ತಿ ಸಮಯದಲ್ಲಿ ಕಂಡುಬರುವ ಅನೇಕ ಹಾರ್ಮೋನ್ ಸಮಸ್ಯೆಗಳ ಬಗ್ಗೆ ನೀವು ಕೇಳಿರ್ತೀರಾ. ಅದರಲ್ಲಿ PCOS ಅಥವಾ ಏನು ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಅಂತಾರಲ್ಲ, ಈ ಹೆಸರಿನ ಪರಿಚಯ ಕೂಡ ನಿಮಗಿರುತ್ತೆ. ನಮ್ಮ ಸುತ್ತಮುತ್ತಲೂ ಕೂಡ ಅನೇಕ ಮಹಿಳೆಯರು ಈ ಸಮಸ್ಯೆಯಿಂದ ಬಳಲ್ತಿರುವ ಬಗ್ಗೆ ನಾವು ಕೇಳಿರ್ತೀವಿ. ಹಾಗಿದ್ದಲ್ಲಿ ಈ PCOS ಅಥವಾ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಅಂದ್ರೆ ಏನು, ಹಾಗೆ ಇದು ಯಾಕೆ ಈಗಿನ ಯುವತಿಯರಲ್ಲಿ ಹೆಚ್ಚು, ಇದರ ಬಗ್ಗೆ ಇನ್ನೂ ಸಾಕಷ್ಟು ಮಾಹಿತಿ ನೀಡಲು ನಮ್ಮೊಂದಿಗಿದ್ದಾರೆ ಡಾಕ್ಟರ್ ಭವ್ಯ H.U. ಅವರು. ಇವರು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿದ್ದಾರೆ. ಅಷ್ಟೇ ಅಲ್ಲ, ಇವರು ಭಾರತೀಯ ವೈದ್ಯಕೀಯ ಸಂಘ ಮತ್ತು ಫಾಕ್ಸಿಯ ಸಕ್ರಿಯ ಸದಸ್ಯರು ಕೂಡ ಆಗಿದ್ದಾರೆ. ನಮಸ್ಕಾರ ಡಾಕ್ಟರ್ ಭವ್ಯ ಅವರೇ.
ನಮಸ್ಕಾರಗಳು.
ಡಾಕ್ಟರ್, ಈಗಿನ ಕಾಲಮಾನದಲ್ಲಿ ಅನೇಕ ಹೆಣ್ಣುಮಕ್ಕಳು ಪ್ರೌಢಾವಸ್ಥೆಗೆ ಬಂದ ತಕ್ಷಣ ಈ PCOS ಅಥವಾ ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಸಮಸ್ಯೆಯಿಂದ ಬಳಲ್ತಿದ್ದಾರೆ. ಇದರ ಬಗ್ಗೆ ಹಂತ ಹಂತವಾಗಿ ನಿಮ್ಮಿಂದ ತಿಳ್ಕೊಳ್ಳೋದಾದ್ರೆ, ಮೊದಲಿಗೆ ಈ PCOS ಅಂದ್ರೆ ಏನು ಅಂತ ನಮ್ಮ ಕೇಳುಗರಿಗೆ ತಿಳಿಸ್ತೀರಾ?
Okay, P C O S ಅಂದರೆ ಪಾಲಿಸಿಸ್ಟಿಕ್ ಒವೇರಿಯನ್ ಸಿಂಡ್ರೋಮ್ ಅಂತ. ಇದು ನಾವು ಸಾಮಾನ್ಯವಾಗಿ ಕಂಡುಬರುವಂಥ ಒಂದು ಹಾರ್ಮೋನಿನ ತೊಂದರೆ, ಹಾರ್ಮೋನ್ನಲ್ಲಿ ಉಂಟಾಗುವಂಥ ಏರುಪೇರಿಂದ ಆಗುವಂಥ ಸಮಸ್ಯೆ. ಇದರಲ್ಲಿ ಏನಾಗುತ್ತೆ ಅಂತಂದರೆ ಅಂಡಾಶಯದಲ್ಲಿ ಒಂದು ಸಣ್ಣ ಸಣ್ಣ ನೀರು ಗುಳ್ಳೆಗಳ ಥರ ಆಗತ್ತೆ, ಅದು ಸಿಸ್ಟ್ ಅಂತ ಹೇಳ್ತೇವೆ. ಅದು ನಾರ್ಮಲ್ ಆಗಿ ಈಗ ಪೀರಿಯಡ್ಸ್ ಆಗುವಾಗ, ಅಂದರೆ ತಿಂಗಳ ತಿಂಗಳ ಮುಟ್ಟಾಗುವಾಗ ಏನಾಗುತ್ತೆ ಅಂದರೆ ಪ್ರತಿ ತಿಂಗಳು ಅಂಡಾಶಯದಲ್ಲಿ ಒಂದು ಅಂಡಾಣು ಬಿಡುಗಡೆ ಆಗೋದಿರುತ್ತೆ ಪ್ರತಿ ತಿಂಗಳು. ಈ PCOS ಇದ್ದವರಲ್ಲಿ ಏನಾಗುತ್ತೆ ಅಂದರೆ ಆ ಅಂಡಾಣು ಬಿಡುಗಡೆ ಆಗೋದಿಲ್ಲ. ಸೊ ಹಾಗಾಗಿ ಅದು ನೀರುಗುಳ್ಳೆಗಳಾಗಿ ಅಂಡಾಶಯದ ಮೇಲೆ ತುಂಬಿಕೊಳ್ತಾ ಹೋಗುತ್ತೆ. ಸೊ ಅದನ್ನು ನಾವು ಪಾಲಿಸಿಸ್ಟಿಕ್ ಓವರೀಸ್ ಅಂತ ಹೇಳ್ತೇವೆ. ಅಲ್ಲದೆ ಇದರಲ್ಲಿ ಏನಾಗುತ್ತೆ ಅಂತ ಅಂದರೆ ಮುಟ್ಟಿನ ಸಮಸ್ಯೆ ಉಂಟಾಗುತ್ತೆ. ಜೊತೆಗೆ ಹಾರ್ಮೋನಿನ ಏರುಪೇರು ಅಂತ ಹೇಳ್ದೆ ಅಲ್ಲ, ಮೇಯ್ನಾಗಿ ಆ್ಯಂಡ್ರೋಜನ್ಸ್ ಅಂದರೆ ಮೇಲ್ ಹಾರ್ಮೋನ್ಸ್, ಗಂಡು ಮಕ್ಕಳ ಹಾರ್ಮೋನ್ಸು ಹೆಣ್ಮಕ್ಳಲ್ಲಿ ಜಾಸ್ತಿ ಆಗಿರುತ್ತೆ. ಸೊ ಅದರಿಂದನೂ ಕೆಲವು ಲಕ್ಷಣಗಳು ಕಂಡು ಬರುತ್ತೆ. ಸೊ ಈ ಮೂರೂ ಇರೋದ್ರಿಂದ ಅಲ್ಟ್ರಾಸೌಂಡಲ್ಲಿ ನೋಡಿದಾಗ ಅದು ಅಂಡಾಶಯದಲ್ಲಿ ನೀರುಗುಳ್ಳೆಗಳ ಥರ ಏನು ಪಾಲಿಸಿಸ್ಟಿಕ್ ಓವರೀಸ್ ಇರೋದು, ಮುಟ್ಟಿನ ಸಮಸ್ಯೆ ಇರೋದು, ಅಥವಾ ಆ್ಯಂಡ್ರೋಜನ್ ಹಾರ್ಮೋನಿನಿಂದ ಉಂಟಾಗುವಂತಹ ಕಂಡುಬರುವಂಥ ಲಕ್ಷಣಗಳು, ಈ ಮೂರನ್ನು ಸೇರಿ ನಾವು ಪಾಲಿಸಿಸ್ಟಿಕ್ ಓವೇರಿಯನ್ ಸಿಂಡ್ರೋಮ್ ಅಂತ ಹೇಳಿ ಹೇಳ್ತೇವೆ.
ಆಯಿತು ಡಾಕ್ಟರ್ ಭವ್ಯ, ಇನ್ನು ಈಗಿನ ಹದಿಹರೆಯದ ಹೆಣ್ಣು ಮಕ್ಕಳಲ್ಲಿ ಯಾಕೆ PCOS ಸಮಸ್ಯೆ ಹೆಚ್ಚಾಗಿ ಕಾಣಿಸುತ್ತೆ? ಅಂದರೆ ಈಗಿನ ಕಾಲಕ್ಕೂ ಮತ್ತು ಆಗಿನ ಕಾಲಕ್ಕೂ ಇರುವ ಆಹಾರ ಪದ್ಧತಿ, ಜೀವನ ಶೈಲಿ ಬದಲಾವಣೆಯಿಂದನಾ ಅಥವಾ ಅದು ಹೇಗೆ, ಇದ್ರ ಬಗ್ಗೆ?
ಹೌದು, ಖಂಡಿತ ಹೌದು.
ಹಾಂ
ಈಗ ಲಾಸ್ಟ್ ಒಂದು ಹತ್ತು ವರ್ಷದಿಂದ ನೋಡಿಕೊಂಡ್ರು ಈ PCOS ಏನಿದೆ ಹದಿಹರೆಯದವರಲ್ಲಿ, ಅಂದರೆ ತರ್ಟೀನ್ ಟು ಏಯ್ಟೀನ್ ಇಯರ್ಸ್ ಏನಿದೆ ಆ ಏಜ್ ಗ್ರೂಪಲ್ಲೇ ನಾವು ಹೆಚ್ಚಾಗಿ ಕಂಡು ಬರ್ತೇವೆ. ನಾರ್ಮಲ್ ಆಗಿನೂ ಕೂಡ ಈ ಹಾರ್ಮೋನಿನ ಏರುಪೇರು ಮೊದಲ ಮೂರು ವರ್ಷ ಮುಟ್ಟು ಸ್ಟಾರ್ಟ್ ಆದಾಗಿಂದ ಫಸ್ಟ್ ಒಂದು ಮೂರು ವರ್ಷದವರೆಗೆ ಹಾರ್ಮೋನ್ನ ವ್ಯತ್ಯಾಸ ಇದ್ದೇ ಇರುತ್ತೆ. ಸೊ ಅದ್ರ ಜೊತೆಗೆ ಈ ಜೀವನ ಶೈಲಿ, ಆಹಾರ ಪದ್ಧತಿ ವ್ಯತ್ಯಾಸ ಆಗೋದ್ರಿಂದ, ಅಂದರೆ ಜಂಕ್ ಫುಡ್ ತಿನ್ನೋದು ಈಗಿನ ಮಕ್ಕಳಲ್ಲಿ ಹೆಚ್ಚಾಗಿದೆ ಮತ್ತು ಒಬಿಸಿಟಿ ಕೂಡ ಕಾಮನ್ ಆಗಿದೆ ಈಗಿನ ಮಕ್ಕಳಲ್ಲಿ.
ಹ್ಮ್ ಹ್ಮ್
ಸೊ ಅದರಿಂದಾಗಿನೂ ಮತ್ತೆ ಅನುವಂಶೀಯಾಗಿಯೂ ಇರ್ಬೋದು, ಜೆನೆಟಿಕ್ ಕಾಸ್ ಕೂಡ ಇದೆ.
ಹ್ಮ್
ಪಿ ಸಿ ಒ ಎಸ್ಗೆ ನಿಗದಿತವಾದಂಥ ಒಂದು ಕಾರಣ ಅಂತ ಏನಿಲ್ಲ. ಸೊ ಹೀಗೆ ಹಲವಾರು ಜೆನೆಟಿಕ್ ಆಗಿರ್ಬೋದು ಅಥವಾ ನಮ್ಮ ಜೀವನ ಶೈಲಿ, ವ್ಯಾಯಾಮದ ಕೊರತೆ ಮತ್ತು ನೀರು ಜಾಸ್ತಿ ಕುಡದೇ ಇರೋದು ಮತ್ತು ಸ್ಟ್ರೆಸ್. ಈಗ ಸಣ್ಣ ಮಕ್ಕಳಲ್ಲೇ ಆ ಸ್ಟ್ರೆಸ್ ಲೆವೆಲ್ ಜಾಸ್ತಿ ಆಗ್ತಿರೋದ್ರಿಂದ ಈ ಪಿ ಸಿ ಒ ಎಸ್ ಅನ್ನೋದು ಹದಿಹರೆಯದ ವಯಸ್ಸಿನ ಮಕ್ಕಳಲ್ಲಿ ಹೆಚ್ಚಾಗಿ ಕಂಡು ಬರ್ತಾ ಇದೆ. ಆಲ್ಮೋಸ್ಟ್ ಇಪ್ಪತ್ತರಿಂದ ಮೂವತ್ತು ಪರ್ಸೆಂಟ್, ಮುಂಚೆ ಎಲ್ಲ ಒಂದು ಐದರಿಂದ ಹತ್ತು ಪರ್ಸೆಂಟ್ ನಾವು ಪಿ ಸಿ ಒ ಎಸ್ ಏನು ನೋಡ್ತಿದ್ವು, ಈಗ ಆಲ್ಮೋಸ್ಟ್ ಅದೊಂದು ಮೂವತ್ತು ನಲ್ವತ್ತು ಪರ್ಸೆಂಟ್ವರೆಗೂ ನಾವು ಮುಂಚೆನೂ ಇತ್ತು, ಬಟ್ ಕಡಿಮೆ ಪ್ರಮಾಣದಲ್ಲಿ.
ಹ್ಮ್ ಮುಂಚೆನೂ ಇತ್ತು ಈ ಸಮಸ್ಯೆ. ಹಾಂ
ಈಗ ಅದು ಹೆಚ್ಚಾಗಿದೆ. ಕನಿಷ್ಠ ಪಕ್ಷ ಮೂವತ್ತು ಪರ್ಸೆಂಟ್ ಆ ಏಜ್ ಗ್ರೂಪಲ್ಲಿ, ಆ ಅಡಾಲಸೆಂಟ್ ಹದಿಹರೆಯದ ಏಜರಲ್ಲಿ ಕಾಮನ್ ಆಗಿ ಕಾಣ್ತಾ ಇದ್ದಾವೆ ಪಿ ಸಿ ಒ ಎಸ್.
ಹ್ಮ್ ಸರಿ, ಇನ್ನು ಡಾಕ್ಟರ್, ಈ ಪಿ ಸಿ ಒ ಎಸ್ ಸಮಸ್ಯೆಯಲ್ಲಿ ಏನೆಲ್ಲ ರೋಗ ಲಕ್ಷಣಗಳು ಕಂಡು ಬರುತ್ತೆ ಅಥವಾ ನಾವು ಇಂತಿಂಥ ಲಕ್ಷಣಗಳು ಕಂಡು ಬಂದಲ್ಲಿ ಎಚ್ಚರಿಕೆ ವಹಿಸಬೇಕು ಅಂತ ಏನಾದರೂ ಇದೆಯಾ?
ಹಾಂ, ಸೊ ರೋಗ ಲಕ್ಷಣಗಳು ಅಂತಂದರೆ ನಾನಾಗಲೇ ಹೇಳಿದಾಗೆ ಮುಟ್ಟಿನ ಸಮಸ್ಯೆ, ಎಲ್ಲ ರೀತಿಯ ಮುಟ್ಟಿನ ಸಮಸ್ಯೆ ಈ ಪಿ ಸಿ ಒ ಎಸ್ ಅಲ್ಲಿ ನಾವು ಕಾಣ್ಬೋದು. ಮುಟ್ಟು ಲೇಟ್ ಆಗೋದು ಅಂದರೆ ಕರೆಕ್ಟ್ ಡೇಟಿಗೆ ಆಗದೆ ಹದಿನೈದು ದಿನ ಇಪ್ಪತ್ತು ದಿನ ಲೇಟಾಗಿ ಆಗೋದಿರ್ಬೋದು. ಕೆಲವರಿಗೆ ಬೇಗನೂ ಆಗ್ಬೋದು, ಹದಿನೈದು ದಿನಕ್ಕೆ ಮುಟ್ಟಾಗ್ತಾ ಹೋಗೋದು. ಮುಟ್ಟಾದಾಗ ಕೆಲವರಿಗೆ ರಕ್ತಸ್ರಾವ ಹೆಚ್ಚಾಗ್ಬೋದು, ಕೆಲವರಿಗೆ ಕಡಿಮೆ ಆಗ್ಬೋದು, ಮತ್ತು ಇನ್ನು ಕೆಲವರಿಗೆ ಮುಟ್ಟಾಗದೇನೆ ಇರ್ಬೋದು. ಅಂದರೆ ಈಗ ಅವರಿಗೆ ಮುಟ್ಟಾಗಲಿಕ್ಕೆ ಟ್ಯಾಬ್ಲೆಟ್ಸ್ ತೊಗೊಂಡ್ರೆ ಮಾತ್ರ ಮುಟ್ಟಾಗೋದು, ಆ ಥರ. ಅಂದರೆ ಎರಡು ತಿಂಗಳಾಯಿತು, ಮೂರು ತಿಂಗಳಾಯಿತು, ಆದರೂ ಮುಟ್ಟೆ ಆಗೋದಿಲ್ಲ, ಅವರಿಗೆ ಟ್ಯಾಬ್ಲೆಟ್ ತೊಗೊಂಡಾಗ ಮಾತ್ರ ಮುಟ್ಟಾಗೋದು, ಈ ರೀತಿಯಾಗಿ ಮುಟ್ಟಿನ ಸಮಸ್ಯೆಗಳು ಕಂಡುಬರುತ್ತೆ. ಅಲ್ಲದೆ ನಾನಾಗಲೇ ಹೇಳಿದಾಗ ಆ್ಯಂಡ್ರೋಜನ್ ಹಾರ್ಮೋನ್ಸ್ ಅಂದರೆ ಮೇಲ್ ಹಾರ್ಮೋನ್ಸ್ ಏನು ಹೆಚ್ಚಾಗಿರುತ್ತೋ ಅದರಿಂದಾಗಿ ಏನೇನು ತೊಂದರೆ ಆಗುತ್ತೆ ಅಂತಂದರೆ ಮುಖದಲ್ಲಿ ಕೂದಲು, ಮುಖ ಮತ್ತು ದೇಹದಲ್ಲಿ ಕೂದಲು ಹೆಚ್ಚಾಗೋದು. ಅಂದರೆ ಈ ಗಂಡು ಮಕ್ಕಳಿಗೆ ಬರೋ ಜಾಗದಲ್ಲಿ ಹೆಣ್ಮಕ್ಳಿಗೆ ಕೂದಲು ಬರೋದು, ಮತ್ತು ಮೊಡವೆಗಳು ಜಾಸ್ತಿ ಆಗೋದು, ಮುಖದಲ್ಲಿ ಮೊಡವೆ ಅಂದರೆ ಆಕ್ನೆ ಅಂತ ಏನು ಹೇಳ್ತೀವೋ ಅದು ಹೆಚ್ಚಾಗಿರುತ್ತೆ. ಸೊ ಇದರಿಂದ ಏನಾಗುತ್ತೆ ಅಂದರೆ ಆ ಏಜ್ ಗ್ರೂಪಲ್ಲಿ ಆ ಬಾಡಿ ಇಮೇಜ್ ಹಾಳಾಗೋದ್ರಿಂದ ಮಕ್ಕಳು ಒಂಥರ ಮಾನಸಿಕವಾಗಿಯೂ ಒಂದು ಖಿನ್ನತೆಗೆ ಒಳಗಾಗ್ತಾರೆ. ಈ ಪಿ ಸಿ ಒ ಎಸ್ ಇಂದ ಆಗುವಂಥ ಈ ಹಾರ್ಮೋನ್ ವ್ಯತ್ಯಾಸದಿಂದ, ಈ ಆಂಡ್ರೋಜನ್ ಹಾರ್ಮೋನ್ಸಿಂದ ಏನಾಗುತ್ತೆ, ಆ ಕೂದಲು ಬರೋದು, ಅದರಿಂದ ಏನಾಗುತ್ತೆ ಅಂದರೆ ಅವರು ಜನರ ಜೊತೆ ಬೆರೆಯೋದಕ್ಕೂ ಒಂಥರ ಹಿಂದೇಟ್ ಹಾಕ್ತಾರೆ, ಅವರ ಒಂದು ಕಾನ್ಫಿಡೆನ್ಸ್ನ ಕಳ್ಕೊತಾರೆ, ಮತ್ತು ಒಂದು ಸೈಕಲಾಜಿಕಲಿನೂ ತುಂಬ ಅಫೆಕ್ಟ್ ಆಗುತ್ತೆ ಈ ಪಿ ಸಿ ಒ ಎಸ್ ರೋಗ ಲಕ್ಷಣಗಳಿಂದ. ಅಲ್ಲದೆ ತೂಕ, ಪಿ ಸಿ ಒ ಎಸ್ ಬರ್ಲಿಕ್ಕೂ ತೂಕ ಹೆಚ್ಚಿರೋದು ಕಾರಣ ಇರುತ್ತೆ, ಜೊತೆಗೆ ಪಿ ಸಿ ಒ ಎಸ್ ಇದ್ದವರಲ್ಲಿ ತೂಕ ಹೆಚ್ಚಾಗ್ತಾ ಹೋಗುತ್ತೆ, ಅದು ಒಂದು ಅದರ ಲಕ್ಷಣವಾಗಿದೆ. ಅಲ್ಲದೆ ಇನ್ನೊಂದು ಹೈಪರ್ ಪಿಗ್ಮೆಂಟೇಷನ್ ಅಂತ ಹೇಳ್ತೇವೆ, ಅಂದರೆ ಕತ್ತಿನ ಭಾಗದಲ್ಲಿ ಅಥವಾ ಕೊಂಕಳಲ್ಲಿ, ತೊಡೆ ಸದಿಯಲ್ಲಿ ಅಲ್ಲಿ ಕಪ್ಪಾಗೋದು. ಸೊ ಅದು ಕೂಡ ಒಂದು ಈ ಪಿ ಸಿ ಒ ಎಸ್ನ ಒಂದು ಲಕ್ಷಣವಾಗಿದೆ.
ಡಾಕ್ಟರ್ ಭವ್ಯ, ಇನ್ನೊಂದು ಮುಖ್ಯವಾದ ಪ್ರಶ್ನೆ ಏನಂದ್ರೆ, ಈ ಪಿ ಸಿ ಒ ಎಸ್ ಹದಿಹರೆಯದ ಹೆಣ್ಣು ಮಕ್ಕಳಲ್ಲಿ ಕಂಡು ಬಂದ್ರೆ ಅವರಿಗೆ ಭವಿಷ್ಯದಲ್ಲಿ ಗರ್ಭಧಾರಣೆಗೆ ತೊಂದರೆ ಆಗುತ್ತೆ ಅಂತಾರಲ್ಲ, ಅದ್ ನಿಜನಾ? ಹಾಗೆ ಅದರಿಂದ ಬೇರೆ ಸಮಸ್ಯೆಗಳು ಏನಾದರೂ ಉಂಟಾಗತ್ತಾ? ಇದ್ರ
ಹಾಂ, ಪಿ ಸಿ ಒ ಎಸ್ ಇದ್ದಾಗ ಎಲ್ಲರಲ್ಲೂ ಈ ಗರ್ಭಧಾರಣೆ ಸಮಸ್ಯೆ ಆಗತ್ತೆ ಅಂತ ಇಲ್ಲ, ಕೆಲವರಿಗೆ ಆಗಬಹುದು.
ಈ PCOS ತುಂಬ ಟೈಮಿಂದ ಇದ್ದವರಿಗೆ ಏನಾಗುತ್ತೆ ಅಂದರೆ, ನಾನು ಆಗಲೇ ಹೇಳ್ದಾಗೆ ಈಗ ಪ್ರೆಗ್ನೆನ್ಸಿ ಆಗಬೇಕಂದ್ರೂ ಅವರಿಗೆ ಋತುಚಕ್ರ ಏನಿದೆ ಅದು ಸರಿಯಾಗಿ ನಡ್ಕೊಂಡು ಹೋಗಬೇಕು. ಅಂದರೆ ಪ್ರತಿ ತಿಂಗಳು ಅಂಡಾಶಯದಲ್ಲಿ ಅಂಡಾಣು ಬಿಡುಗಡೆ ಆಗಬೇಕು, ಅದಾದ್ರಷ್ಟೇ ಪ್ರೆಗ್ನೆನ್ಸಿ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಈ PCOS ಇದ್ದವರಲ್ಲಿ ಆ ಅಂಡಾಣು ಬಿಡುಗಡೆ ಆಗದೆ ಇರೋದ್ರಿಂದ ಅವರಿಗೆ ಪ್ರೆಗ್ನೆಂಟ್ ಆಗಲಿಕ್ಕೆ ತೊಂದರೆ ಆಗಬಹುದು. ಆದರೆ ಅದಂತ ಹೇಳಿ ಆಗೋದೇ ಇಲ್ಲ ಅಂತ ಇಲ್ಲ, ಅದಕ್ಕೆ ಸರಿಯಾದಂತಹ ಚಿಕಿತ್ಸೆ ಪಡೆದ್ರೆ ಖಂಡಿತವಾಗಿ ಪ್ರೆಗ್ನೆನ್ಸಿ ಆಗೋ ಸಾಧ್ಯತೆ ಇರುತ್ತೆ. ಬಟ್ ಕೆಲವರಿಗೆ ಈ ಪ್ರೆಗ್ನೆನ್ಸಿ ಆಗ್ಲಿಕ್ಕೂ ತೊಂದರೆ ಆಗೋ ಚಾನ್ಸಸ್ ಇರುತ್ತೆ ಈ PCOS ಇಂದ. ಸೊ ಅದು ಚಿಕಿತ್ಸೆ ನಾನು ಮತ್ತೆ ಹೇಳ್ತೇನೆ ಅದ್ರ ಬಗ್ಗೆ. PCOS ಇದ್ದವರಿಗೆ ಮುಂದೆ ಭವಿಷ್ಯದಲ್ಲಿ ಇನ್ನೂ ಹಲವಾರು ತೊಂದರೆಗಳು ಏನೇನು ಬರ್ಬೋದಪ್ಪ ಅಂತಂದರೆ ಡಯಾಬಿಟಿಸ್, ಮಧುಮೇಹದ ಕಾಯಿಲೆ ಮತ್ತು ಹೈಪರ್ ಟೆನ್ಷನ್, ಬಿ ಪಿ ಹೆಚ್ಚಾಗೋ ಸಾಧ್ಯತೆ, ಹಾರ್ಟ್ ಡಿಸೀಸ್, ಹೃದಯ ಸಂಬಂಧಿತ ರೋಗಗಳು ಕೂಡ ಬರೋ ಸಾಧ್ಯತೆ ಇರುತ್ತೆ, ಮತ್ತು ಕೊಲೆಸ್ಟ್ರಾಲ್ ಹೆಚ್ಚಾಗೋದು. ಸೊ ಈ ರೀತಿ ಸಮಸ್ಯೆಗಳು ಅವರಿಗೆ ಮುಂದೆ ನಲ್ವತ್ತು ವರ್ಷ ದಾಟದ ಮೇಲೆ ಕಾಣಿಸ್ಕೋಬಹುದು. ಸೊ ಹಾಗಾಗಿ ವರ್ಷಕ್ಕೊಮ್ಮೆ ಆದರೂ ಶುಗರ್ ಚೆಕ್ ಮಾಡಿಸ್ಕೋತಾ ಇರಬೇಕು, ಬಿ ಪಿ ಚೆಕ್ ಮಾಡಿಸೋದು, ಕೊಲೆಸ್ಟ್ರಾಲ್, ಹೀಗೆ ಅದನ್ನು ಪರೀಕ್ಷೆ ಮಾಡಿಸ್ತಾ ಇದ್ರೆ PCOS ಇದ್ದವರಲ್ಲಿ ತುಂಬ ಒಳ್ಳೆಯದು. ಅಲ್ಲದೆ ಈಗ ತುಂಬ ಸಮಯದವರೆಗೆ ಮುಟ್ಟಾಗ್ತಿರೋದಿಲ್ವಲ್ಲ, ಕೆಲವರಿಗೆ ಈಗ ಎರಡು ಮೂರು ತಿಂಗಳವರೆಗೆ ಮುಟ್ಟಾಗೋದಿಲ್ಲ, ಆ ಥರ ಇರುತ್ತಲ್ಲ. ಆಗ ಏನಾಗುತ್ತೆ ಅಂತ ಅಂದರೆ ಈ ಹಾರ್ಮೋನ್ನ ಏರುಪೇರು ಏನಾಗುತ್ತಪ್ಪ ಅಂತ ಅಂದರೆ PCOS ಅಲ್ಲಿ ಈಸ್ಟ್ರೋಜನ್ ಅಂತ ಹಾರ್ಮೋನ್ ತುಂಬ ಹೆಚ್ಚಾಗಿರುತ್ತೆ, ಪ್ರೊಜೆಸ್ಟ್ರಾನ್ ಕಡಿಮೆ ಇರುತ್ತೆ. ಈ ಈಸ್ಟ್ರೋಜನ್ ಹಾರ್ಮೋನಿನ ಎಫೆಕ್ಟಿಂದ ಏನಾಗುತ್ತೆ ಅಂದರೆ ಗರ್ಭಕೋಶದ ಒಳಪದರ ದಪ್ಪ ಆಗ್ತಾ ಹೋಗುತ್ತೆ. ಸೊ ಕಾಲಕ್ರಮೇಣ ಇದೇನಾಗುತ್ತೆ ಅಂದರೆ ಅದು ದಪ್ಪ ಆಗಿ ಆಗಿ ಅದರಲ್ಲಿ ನಾವು ಕೆಲವೊಮ್ಮೆ ಕ್ಯಾನ್ಸರ್ನ ಬದಲಾವಣೆಗಳು ಕೂಡ ಕಂಡು ಬರ್ಬೋದು. ಅದು ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಅಂತ ಹೇಳ್ತೇವೆ. ಸೊ ಈ PCOS ಇದ್ದವರಲ್ಲಿ ನಲವತ್ತೈವತ್ತು ವರ್ಷಕ್ಕೆ ಬರುವಾಗ ಈ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಆಗುವ ಸಾಧ್ಯತೆಗಳು ಕೂಡ ಇರುತ್ತೆ. ಅಂದರೆ ಸರಿಯಾಗಿ ಅದು ಮೊದಲೇ ಅದನ್ನು ಕಂಡು ಹಿಡಿದು ಅದಕ್ಕೆ ಸರಿಯಾದ ಚಿಕಿತ್ಸೆ ಪಡೀದೆ ಅದನ್ನು ಹಾಗೆ ಬಿಟ್ಟವರಲ್ಲಿ ಮಾತ್ರ ಇದು ಕಂಡು ಬರುವ ಸಾಧ್ಯತೆ ಇರುತ್ತೆ. PCOS ಇದ್ದವರಿಗೆ ಎಲ್ಲರಿಗೂ ಬರುತ್ತೆ ಅಂತಲ್ಲ. ಸೊ ಕೆಲವರಲ್ಲಿ ಮಾತ್ರ ಅದು ಸರಿಯಾಗಿ ಕಂಟ್ರೋಲ್ ಆಗಿರಲಿಲ್ಲ, ಅದು ನಿಯಂತ್ರಣಗೊಂಡಿಲ್ಲ ಅಂತಂದರೆ ಮಾತ್ರ ಎಂಡೋಮೆಟ್ರಿಯಲ್ ಕ್ಯಾನ್ಸರ್ ಬರೋ ಸಾಧ್ಯತೆಗಳು ಕೂಡ ಇರುತ್ತೆ.
ಹಾಗಿದ್ರೆ ಡಾಕ್ಟರ್, ಈ PCOSಗೆ ಚಿಕಿತ್ಸೆ ಏನಿದೆ?
ಚಿಕಿತ್ಸೆ ಅಂತಂದರೆ ಮೊದಲನೇದಾಗಿ ಮೊಟ್ಟ ಮೊದಲಾಗಿ ಜೀವನ ಶೈಲಿ ಬದಲಾಯಿಸ್ಕೊಳ್ಳೋದು. ಸೊ ನಾನು ಆಗಲೇ ಹೇಳಿದಾಗೆ ತೂಕ ಹೆಚ್ಚಾದವರಲ್ಲಿ ಇದು ಕಂಡು ಬರುತ್ತೆ. ಮತ್ತು ಅದು ಇದು PCOS ಬರೋದಕ್ಕೆ ಕಾರಣ ಕೂಡ ಈ ಎನ್ವಿರಾನ್ಮೆಂಟಲ್ ಫ್ಯಾಕ್ಟರ್ಸ್, ನಮ್ಮ ಆಹಾರ ಪದ್ಧತಿಯಿಂದ ಆಗಿರ್ಬೋದು, ಸುತ್ತಮುತ್ತ ಇರುವಂಥ ಒತ್ತಡಗಳು ಅಥವಾ ಜೀವನ ಶೈಲಿ ಅದರಿಂದನೇ ಇರುತ್ತೆ. ಸೊ ಹಾಗಾಗಿ ಸರಿಯಾದ ಜೀವನ ಶೈಲಿ ಅಂದರೆ ನಮ್ಮ ಆಹಾರ ಪದ್ಧತಿಯಲ್ಲಿ ಏನೇನು ಬದಲಾವಣೆಗಳು ಮಾಡ್ಕೋಬೇಕಪ್ಪ ಅಂತಂದರೆ ಸಿಹಿ ಪದಾರ್ಥ ತಿನ್ನೋದು ಕಡಿಮೆ ಮಾಡೋದು, ತುಂಬ ಜಿಡ್ಡು ಅಂಶ ಇರುವಂತಹ ಫುಡ್, ಜಂಕ್ ಫುಡ್ ಏನು ಹೇಳ್ತೇವೆ, ಈಗ ಮಕ್ಕಳೆಲ್ಲರೂ ಜಾಸ್ತಿ ಜಂಕ್ ಫುಡ್, ಫಾಸ್ಟ್ ಫುಡ್ ಅಂತ ಹೋಗೋದು ಹೆಚ್ಚಿರುತ್ತೆ. ಸೊ ಅದನ್ನು ಕಡಿಮೆ ಮಾಡ್ಕೊಂಡಷ್ಟು ತುಂಬ ಒಳ್ಳೆಯದು. ಮತ್ತು PCOS ಇದ್ದವರು ವಾರದಲ್ಲಿ ಮೂರರಿಂದ ನಾಲ್ಕು ದಿನ ಅಟ್ಲೀಸ್ಟ್ ಒಂದು ಅರ್ಧ ಗಂಟೆಗಳ ಕಾಲ ವ್ಯಾಯಾಮ ಮಾಡಲೇಬೇಕಾದಂಥ ಒಂದು ಕಂಡೀಷನ್. ಅದು ಮಾಡಿದ್ರೇನೆ ಅವ್ರಿಗೆ PCOS ಕಡಿಮೆ ಆಗೋ ಸಾಧ್ಯತೆ ಇರುತ್ತೆ. ಸೊ ಹಾಗಾಗಿ ಈ ಆಹಾರ ಪದ್ಧತಿ ಮತ್ತು ವ್ಯಾಯಾಮ ಬಹಳ ಮುಖ್ಯ PCOSನ ನಾವು ಕಂಟ್ರೋಲ್ ಮಾಡೋದ್ರಲ್ಲಿ. ಜೊತೆಗೆ ಈ ವ್ಯಾಯಾಮ ಮತ್ತು ಆಹಾರ ಪದ್ಧತಿಯಿಂದ ತೂಕ ಕಡಿಮೆ ಆಗುತ್ತೆ, ಅದರಿಂದ ಸ್ವಲ್ಪ ಈ ಹಾರ್ಮೋನಲ್ಲಿ ಏರುಪೇರಾಗೋದು ಸಹ ಸರಿಯಾಗ್ತಾ ಹೋಗುತ್ತೆ ಕಾಲಕ್ರಮೇಣ.
ಜೊತೆಗೆ ಅವ್ರಿಗೆ ಬೇರೆ ಈಗ ನಾನಾಗಲೇ ಹೇಳ್ದಾಗೆ ಕೂದಲು ಹೆಚ್ಚಿರೋದು, ಅದನ್ನು ನಾವು ಹಿರ್ಸುಟಿಸಮ್ ಅಂತ ಹೇಳ್ತೇವೆ, ಅಥವಾ ಮೊಡವೆ ಬರೋದು, ಆ ಥರ ಇದ್ದರೆ ಅವರು ಬೇಕಂದರೆ ಚರ್ಮ ತಜ್ಞರ ಹತ್ರನೂ ಕನ್ಸಲ್ಟ್ ಮಾಡಿ ಅದಕ್ಕೆ ಸರಿಯಾದ ಟ್ರೀಟ್ಮೆಂಟ್ ಕೂಡ ತಗೊಳ್ಬೋದು. ಅಂದರೆ ಈಗ ಹೇರ್ ಗ್ರೋತ್ ಹೆಚ್ಚಾಗಿರೋದಕ್ಕೆ ಲೇಸರ್ ಟ್ರೀಟ್ಮೆಂಟ್ ಇರುತ್ತೆ, ಇಲ್ಲ ಹಾರ್ಮೋನಲ್ ಟ್ಯಾಬ್ಲೆಟ್ಸ್ಗಳಿಂದನೂ ಕೂಡ ಸ್ವಲ್ಪ ಅದನ್ನು ನಿಯಂತ್ರಣ ಮಾಡ್ಬೋದು. ಸೊ ಮತ್ತು ಆ್ಯಕ್ನೆಗೂ ಅಷ್ಟೇ, ಮೊಡವೆಗಳೇನು ಬರುತ್ತೋ ಅದಕ್ಕೂ ಅಷ್ಟೇ ಚರ್ಮ ವೈದ್ಯರಲ್ಲಿ ನಾವು ಕನ್ಸಲ್ಟ್ ಮಾಡಿದ್ರೆ ಅವರು ಸೂಕ್ತ ಅದಕ್ಕೆ ಚಿಕಿತ್ಸೆಯನ್ನು ಕೊಡ್ತಾರೆ. ಅಲ್ಲದೆ ಮುಟ್ಟಿನ ಸಮಸ್ಯೆ ಇದ್ದವರಿಗೆ ಕರೆಕ್ಟಾಗಿ ತಿಂಗಳು ತಿಂಗಳು ಮುಟ್ಟಾಗೋ ಹಾಗೆ ನಾವು ಹಾರ್ಮೋನ್ನ ಟ್ಯಾಬ್ಲೆಟ್ಸ್ ಕೂಡ ಅವ್ರಿಗೆ ಕೊಟ್ಟು ಅದನ್ನು ಸರಿಪಡಿಸ್ಬೋದು. ಸೊ ಮೊದಲನಾಗಿ ಒಂದು ಐವತ್ತು ಪರ್ಸೆಂಟ್ ಅವ್ರಿಗೆ ಜೀವನ ಶೈಲಿ ಬದಲಾಯಿಸಿದ್ರಿಂದನೇ ಎಲ್ಲ ತೊಂದರೆಗಳು ಸರಿ ಹೋಗಿರುತ್ತೆ. ಬಟ್ ಇನ್ನೂ ಕೆಲವರಿಗೆ ಟ್ರೀಟ್ಮೆಂಟ್ ಅವಶ್ಯ ಇದ್ದರೆ ಅದಕ್ಕೂ ಸರಿಯಾದಂಥ ಸೂಕ್ತ ಚಿಕಿತ್ಸೆಯನ್ನು ಅವರು ಪಡಿಬೋದು. ಮತ್ತು ಈಗ ಗರ್ಭಧಾರಣೆ ಆಗ್ತಾ ಇಲ್ಲ ಅಂತಂದರೆ ಅವ್ರಿಗೂ ಕೂಡ ಅದು ಓವ್ಯುಲೇಷನ್ ಇಂಡಕ್ಷನ್ ಆ ರೀತಿ ಎಲ್ಲ ಟ್ರೀಟ್ಮೆಂಟ್ ತಗೊಂಡು ಪ್ರೆಗ್ನೆನ್ಸಿ ಆಗೋ ಚಾನ್ಸಸ್ ಹೆಚ್ಚೇ ಇರುತ್ತೆ PCOS ಅವರಲ್ಲಿ.
ಹ್ಮ್. ಡಾಕ್ಟರ್, ಈ PCOS ಸಮಸ್ಯೆ ಕೇವಲ ಹಾರ್ಮೋನ್ ಸಮಸ್ಯೆಯಿಂದ ಬರೋದಾ ಅಥವಾ ಇದು ಜೀವನ ಶೈಲಿ ಕಾಯಿಲೆ ಕೂಡ ಹೌದಾ?
ಸೊ ಇದು ಜೀವನ ಶೈಲಿಯಿಂದನೂ ಆಗತ್ತೆ. ಅಂದರೆ ನಾನು ಆಗಲೇ ಹೇಳ್ದಾಗೆ ಇದು ಒಂದು ನಿಗದಿತವಾದಂಥ ಕಾರಣ ಅಂತ ಇಲ್ಲ ಈ PCOSಗೆ. ಕೆಲವರಲ್ಲಿ ಜೆನೆಟಿಕ್ ಅಂದರೆ ಅನುವಂಶಿಯಾಗಿಯೂ ಬರುತ್ತೆ. ಸೊ ಅದರ ಜೊತೆಗೆ ಅಂದರೆ ಎಲ್ಲದು ಮಲ್ಟಿಫ್ಯಾಕ್ಟೋರಿಯಲ್ ಅಂತ ಹೇಳ್ತೇವೆ ಪಿ ಸಿ ಒ ಎಸ್ಗೆ.
ಹ್ಮ್.
ಸೊ ಹಲವಾರು ಕಾರಣಗಳು ಸೇರಿ ಈ PCOS ಅಂತ ಬರೋದು. ಒಂದು ಜೆನೆಟಿಕ್ ಒಂದು ಪ್ರೀಡಿಸ್ಪೊಸಿಷನ್ ಅಂತಲೂ ಇರುತ್ತೆ, ಅದ್ರ ಜೊತೆಗೆ ಜೀವನ ಶೈಲಿಯೂ ಕೂಡ ಕಾರಣವಾಗುತ್ತೆ ಈ ಪಿ ಸಿ ಒ ಎಸ್ ಬರಲಿಕ್ಕೆ.
ಹ್ಮ್.
ಮತ್ತು ಈ ಜೀವನ ಶೈಲಿಯಲ್ಲಿ ಉಂಟಾಗುವಂತಹ ಏನೇನು ನಮ್ಮ ದೇಹದಲ್ಲಿ ಬದಲಾವಣೆಗಳಿದೆಯಲ್ಲ, ಅದರಿಂದಾಗಿ ಈ ಹಾರ್ಮೋನಿನ ಏರುಪೇರು ಉಂಟಾಗತ್ತೆ. ಸೊ ಹಾಗಾಗಿ ರೋಗ ಲಕ್ಷಣಗಳೆಲ್ಲ ಕಂಡು ಬರೋದೇನಿದೆ ಅಂದರೆ ಈ ಹಾರ್ಮೋನಿನ ಏರುಪೇರಿಂದಾಗಿಯೇ ಮುಟ್ಟಿನ ಸಮಸ್ಯೆ ಆಗಿರ್ಬೋದು, ಅಥವಾ ಮುಖದಲ್ಲಿ ಕೂದಲು ಬರೋದು, ಮೊಡವೆ ಬರೋದು, ಇದೆಲ್ಲ ಲಕ್ಷಣಗಳು ಹಾರ್ಮೋನಿನ ವ್ಯತ್ಯಾಸದಿಂದನೇ ಆಗೋದು. ಸೊ ಇದು ಕಾರಣಗಳು ಎಲ್ಲ ಸೇರಿ ಅಂತ ಹೇಳ್ಬೋದು. ಯಾವುದೇ ಒಂದು ಪರ್ಟಿಕ್ಯುಲರ್ ಕಾರಣ ಅಂತ ನಾವು PCOSಗೆ ಹೇಳೋಕ್ಕೆ ಆಗೋದಿಲ್ಲ. So it's a multifactorial condition ಅಂತ ಹೇಳ್ತೇವೆ. ಸೊ ಹಾಗಾಗಿ ಎಲ್ಲ ಸೇರಿನೇ ಇದು PCOS ಬರೋದು.
ಡಾಕ್ಟರ್, ಕೊನೆಯದಾಗಿ ಕೇಳೋದಾದರೆ ಹುಡುಗಿಯರು ಈ PCOS ಸಮಸ್ಯೆ ಬಾರದಿರಲು ಅಥವಾ ಅದನ್ನು ತಡೆಗಟ್ಟಲು ಏನು ಮಾಡಬಹುದು?
ಓಕೆ. ಸೊ ಈಗ PCOS ಬಗ್ಗೆ ನಾನು ಹೇಳ್ದಾಗೆ ಹಲವಾರು ತೊಂದರೆಗಳು ಆಗತ್ತೆ. ಸೊ ಅದೆಲ್ಲ ಆಗಬಾರ್ದು ಅಂತ ಅಂದರೆ ಈಗ ನಿಮಗೆ ಹದಿಹರೆಯ ವಯಸ್ಸಿನಲ್ಲೇ PCOS ಇದೆ ಅಂತ ಗೊತ್ತಾದರೆ ಗಾಬರಿ ಆಗೋದೇನು ಬೇಡ, ಅದನ್ನು ನೀವು ನಿಯಂತ್ರಿಸುವ ಇದು ನಿಮ್ಮ ಕೈಯಲ್ಲೇ ಇರುತ್ತೆ. ಸೊ ಒಳ್ಳೆಯ ಜೀವನ ಶೈಲಿಯನ್ನು ರೂಪಿಸ್ಕೊಳ್ಳೋದ್ರಿಂದ ಮತ್ತು ನಮ್ಮ ವ್ಯಾಯಾಮ ಮತ್ತು ಆಹಾರ ಪದ್ಧತಿ ಮೇಯ್ನಾಗಿ ಇದೆರಡರಿಂದನೇ ನಾವು ಆದಷ್ಟು ಅದರಿಂದ ಉಂಟಾಗುವಂಥ ಪರಿಣಾಮಗಳೆಲ್ಲವನ್ನು ತಡಿಬಹುದು. ಸೊ ಹಾಗಾಗಿ ಒಳ್ಳೆಯ ಜೀವನ ಶೈಲಿ ಬೆಳೆಸ್ಕೋಬೇಕು ಮತ್ತು ವ್ಯಾಯಾಮ ಮಾಡೋದು ಮತ್ತು ಸ್ಟ್ರೆಸ್ ಲೆವೆಲ್ಸ್ನ ಕಡಿಮೆ ಮಾಡ್ಕೊಳ್ಳೋದು ಬಹಳ ಮುಖ್ಯ.
ಡಾಕ್ಟರ್ ಭವ್ಯ ಹೆಚ್ಚು ಅವರೇ, ನೀವಿಷ್ಟೊತ್ತು ನಮ್ಮ ಕೇಳುಗರಿಗೆ ಹದಿಹರೆಯದ ಹೆಣ್ಣು ಮಕ್ಕಳಲ್ಲಿ ಕಂಡುಬರುವ PCOS ಸಮಸ್ಯೆಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿ ನಮ್ಮೆಲ್ಲ ಗೊಂದಲಗಳನ್ನು ಪರಿಹರಿಸಿದ್ರಿ. ಧನ್ಯವಾದಗಳು ನಿಮಗೆ. ನಮಸ್ಕಾರ.
ಧನ್ಯವಾದಗಳು. Thank you.
ಇದುವರೆಗೂ PCOS ಈ ಸಮಸ್ಯೆಯ ಕುರಿತು ಶಿವಮೊಗ್ಗದ ಸುಬ್ಬಯ್ಯ ವೈದ್ಯಕೀಯ ಸಂಸ್ಥೆಯ ಪ್ರಸೂತಿ ಮತ್ತು ಸ್ತ್ರೀರೋಗ ಶಾಸ್ತ್ರ ವಿಭಾಗದಲ್ಲಿ ಪ್ರಾಧ್ಯಾಪಕರಾಗಿರುವಂತಹ ಡಾಕ್ಟರ್ ಭವ್ಯ ಎಚ್ ಯು ಅವರೊಂದಿಗೆ ಸಂದರ್ಶನವನ್ನು ಕೇಳಿದಿರಿ. ಇವರನ್ನ ಸಂದರ್ಶಿಸಿದವರು ಡಾಕ್ಟರ್ ಸುಶ್ರಾವ್ಯ ಜೆ ಐತಾಳ್.
ನೀವು ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಗಳನ್ನ ಎದುರಿಸ್ತಾ ಇದ್ದೀರಾ?
ಕ್ಯಾನ್ಸರ್, ನರರೋಗ, ಹೃದ್ರೋಗ, ಕಣ್ಣಿನ ಸಮಸ್ಯೆ, ದಂತ ಸಮಸ್ಯೆ, ಮಕ್ಕಳಿಗೆ ಬರುವ ವಿವಿಧ ವೈದ್ಯಕೀಯ ಸಮಸ್ಯೆಗೆ ಚಿಕಿತ್ಸೆ, ಪರಿಹಾರ ಬೇಕಾಗಿದೆಯಾ?
ವಿವಿಧ ರೀತಿಯ ಆರೋಗ್ಯ ಸಮಸ್ಯೆಯ ಚಿಕಿತ್ಸೆಗೆ ಅತ್ಯಂತ ಹೆಚ್ಚಿನ ಹಣ ಖರ್ಚಾಗುತ್ತೆ ಅಂತ ಯೋಚಿಸ್ತಾ ಇದ್ದೀರಾ?
ಯೋಚಿಸಬೇಡಿ. ಅತಿ ಕಡಿಮೆ ಖರ್ಚಿನಲ್ಲಿ ಆರೋಗ್ಯ ಚಿಕಿತ್ಸೆಗಾಗಿ ಸಂಪರ್ಕಿಸಿ
Subbaiah dental and medical college hospital, Purle, Shivamogga.
ಇದಲ್ಲದೆ ಎಲ್ಲ ರೀತಿಯ ಹೆಲ್ತ್ ಇನ್ಶೂರೆನ್ಸ್ ಮತ್ತು ಸುಬ್ಬಯ್ಯ ಹೆಲ್ತ್ ಕಾರ್ಡ್ಗೂ ಅವಕಾಶ ಇದೆ.
ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ
ಏಳು ಸೊನ್ನೆ ಎರಡು ಎರಡು ಒಂಬತ್ತು ಒಂಬತ್ತು ಸೊನ್ನೆ ಐದು ಎಂಟು ಏಳು.
seven zero two two nine nine zero five eight seven.
ಅಣ್ಣನ್ಗೆ ಕಾಯಿಲೆ ಮೊನ್ನೆಯಿಂದ, ಅಪ್ಪನ್ಗೆ ಉಸಿರೇ ಸಾಕಾಗಿದೆ.
ಇದುವರೆಗೆ ಆರೋಗ್ಯ ದೀವಿಗೆ ಸಾಪ್ತಾಹಿಕ ಕಾರ್ಯಕ್ರಮವನ್ನ ಕೇಳಿದಿರಿ. ಕಾರ್ಯಕ್ರಮದ ಪ್ರಾಯೋಜಕರು Subbaiah medical and dental college hospital, Shivamogga. ನಿರ್ವಹಣೆ ಎಸ್ಆರ್ ಭಟ್, ಸಹಕಾರ ಲಿಡಿಯಾ. ಈ ಕಾರ್ಯಕ್ರಮವನ್ನ ಪುನಃ ಕೇಳಲು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.